ಶಿರಾ ತಾಲೂಕು ಬರಗೂರಿನ ದಿ ಫ್ಲಾರೆನ್ಸ್ ಪಬ್ಲಿಕ್ ಸಿಬಿಎಸ್ಇ ಸ್ಕೂಲ್ನಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಪೋಷಕರ ಸಭೆ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪ್ರಖರ ನೀಟ್ ಮತ್ತು ಜೆಇಇ ಅಕಾಡೆಮಿಯವರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನೀಟ್ ಮತ್ತು ಜೆಇಇ ಬಗ್ಗೆ ಅಕಾಡೆಮಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆನಂದರಾವ್ ಮಾಹಿತಿ ನೀಡಿದರು. ಪೋಷಕರ ಸಭೆ ನಡೆಸಿ ಮಕ್ಕಳನ್ನು ಉತ್ತಮ ದಾರಿಗೆ ತರುವುದು ಗುರುಗಳ ಕರ್ತವ್ಯ. ಹೆಚ್ಚು ಶಾಲೆಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಪೋಷಕರು ಸಹಕರಿಸಿದ್ದಕ್ಕೆ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲಗೊಳ್ಳುತ್ತದೆ ಅಂತ ಸಿಹಿ ಮಂಜು ಹಿರೇಹಳ್ಳಿಯವರು ತಿಳಿಸಿದರು. ಶಾಲಾ ಸಂಸ್ಥಾಪಕ ಅಧ್ಯಕ್ಷ ಗೋಣಿಹಳ್ಳಿ ಬಸವರಾಜ್, ಪ್ರಾಂಶುಪಾಲ ಮೈಲಾರಪ್ಪ, ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಪಾಲ್ಗೊಂಡಿದ್ದರು.
45 ಜನಕ್ಕೂ ಎಫರ್ಟ್ ಆಗುತ್ತೆ. ಆ ಮಟ್ಟಕ್ಕೆ ಮಕ್ಕಳಿಗೆ ನಾವು ಮೋಟಿವೇಶನ್ ಮಾಡ್ತೀವಿ. ಜೊತೆಗೆ ಬರೀ ಪಾಠ ಮಾಡ್ಬಿಟ್ಟು ಇದು ನೋಡ್ಕೊಂಡು ಬಂದು ನೀವು ಬರೆದು ಬಿಟ್ಟು ತೋರಿಸಿ ಅಂತ ಹೇಳೋದಲ್ಲ, ಅದನ್ನ ಹೇಗೆ ಓದಬೇಕು, ವೇ ಆಫ್ ರೀಡಿಂಗ್, ಪರ್ಫಾರ್ಮೆನ್ಸ್, ಓದಿದ್ದನ್ನ ಯಾವ ರೀತಿ ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕು, ಆಮೇಲೆ ಎಕ್ಸಾಮಿನೇಷನ್ ಅಲ್ಲಿ ಯಾವ ರೀತಿ ಬರಿಬೇಕು ಆನ್ಸರ್ ಅಂತ, ಇದೆಲ್ಲ ಬೇರೆ ಅಕಾಡೆಮಿಗಳಿಗಿಂತ ನಮ್ದು ವಿಭಿನ್ನವಾಗಿದೆ ಅಂತ ಹೇಳ್ತಾರೆ. 2ೇ ತಿಂಗಳಲ್ಲೇ ಮಕ್ಕಳು ಆಶಾದಾಯಕವಾಗಿರ್ತಾರೆ. 2 ತಿಂಗಳಲ್ಲೇ ಅವರಿಗೆ ಧೈರ್ಯ ಬರುತ್ತೆ. ಆ ಮಟ್ಟದಲ್ಲಿ ನಾವು ತುಂಬಾ ಅದ್ಭುತವಾದಂತ, ಯಾಕಂದ್ರೆ ಹೈದರಾಬಾದಲ್ಲೆಲ್ಲ ಇದೆ, 100% ಅನ್ನ ರೀಚ್ ಆಗ್ಬೋದು. ಅಂದ್ರೆ ಇಲ್ಲಿ ಮಕ್ಕಳ ಇನ್ವಾಲ್ವ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಅವ್ರು ಏನೇ ಹೇಳಿದ್ರು ಮಕ್ಕಳು ಅದಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗುತ್ತೆ? ಈಗ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಾಗ ಪೇಷಂಟ್ ಅದಕ್ಕೆ ತಕ್ಕಂತೆ ಸ್ಪಂದಿಸಬೇಕು. ಆಗ್ಲೇ ಆ ಟ್ರೀಟ್ಮೆಂಟ್ ಎಫೆಕ್ಟ್ ಆಗೋದು. ಆಮೇಲೆ ಎಷ್ಟೇ ಆಳವಾದಂತಹ ಕಾಯಿಲೆ ಆಗಿದ್ರು ಕೂಡ ಅದು ಶೀಘ್ರದಲ್ಲಿ ಗುಣಮುಖ ಆಗ್ಬೇಕಾದ್ರೆ ಆ ಬಾಡಿನೂ ಕೂಡ, ಆ ದೇಹ ಆ ಚಿಕಿತ್ಸೆಗೆ ಪೂರಕವಾಗಿ ಸ್ಪಂದಿಸಿದಾಗ ಮಾತ್ರ ಅದರಿಂದ ಚಿಕಿತ್ಸೆ ಫಲಕಾರಿಯಾಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನೀಟ್ ಇವರ ಪ್ರಖರ ನೀಟ್ ಅಕಾಡೆಮಿನಲ್ಲೂ ಹಾಗೆ ಬಂದಿರತಕ್ಕಂಥ ಪ್ರತಿಯೊಂದು ಮಗುವಿಗೂ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ನಾವು ಸಾಧ್ಯವಾದಷ್ಟು 100ಕ್ಕೆ ಪ್ರತಿಶತ 100ರಷ್ಟು ಫಲಿತಾಂಶ ಅದ್ಭುತವಾಗಿರೋ ರೀತಿಯಲ್ಲಿ ನಾವು ಮಾಡಿಕೊಡ್ತೀವಿ. ಅದರ ಜೊತೆಯಲ್ಲಿ ವಿದ್ಯಾರ್ಥಿಯ ಒಂದು ಸ್ಪಂದನೆ, ಅವರ ಸಹಕಾರ, ಅವರು ಮಾರ್ಗದರ್ಶನವನ್ನ ತಪ್ಪದೆ, ಚಾಚೂ ತಪ್ಪದೆ ಪಾಲಿಸಿದಂತ ಪಕ್ಷದಲ್ಲಿ 2 ತಿಂಗಳಲ್ಲಿ ಆಶಾದಾಯಕವಾಗಿರುತ್ತೆ, 4 ತಿಂಗಳಲ್ಲಿ ಫಲಿತಾಂಶ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಪೇರೆಂಟ್ಸ್ ಕೂಡ ನೀವು ಯಾರಾದರೂ ಆಸಕ್ತಿ ಇರೋರು ಬಂದು ಅವರ ಕ್ಯಾಂಪಸ್ ಅನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದ್ಸರಿ ನೀವು ನೋಡಬಹುದು. ಹಾಗಾಗಿ ಇದೆಲ್ಲ ಅನುಕೂಲ ಆಗಲಿ ಮಕ್ಕಳಿಗೆ ಅಂತಂದೇಳಿ. ಈಗ ನಮ್ಮಲ್ಲಿ 2 ವರ್ಷ ಸಿಬಿಎಸ್ಇ ನಲ್ಲಿ 100ಕ್ಕೆ 100 ಪರ್ಸೆಂಟೇಜ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ತುಂಬಾ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಉದಾಹರಣೆಗೆ ನಮ್ಮಲ್ಲಿ ಕೋಕಿಲ ಅಂತ ಒಂದು ಹೆಣ್ಣು ಮಗು ಇತ್ತು, ನಿಮ್ಗೆಲ್ರಿಗೂ ಗೊತ್ತಿದೆ. ಕೋಕಿಲ ಅವಳು 90% ಮೇಲೆ ಪರ್ಫಾರ್ಮೆನ್ಸ್ ಬರಬೇಕಾಗಿತ್ತು, ಪಾಪ ಅವ್ರು ಬರಲಿಲ್ಲ. 67%, 66% ಬಂತು. ಈಗ ಟಾಪ್ ಅಲ್ಲಿ ಎರಡನೇ ಇದ್ದಾರೆ ಅವರು. ಫಸ್ಟ್ ಇಯರ್ ಪಿಯುಸಿ ನಲ್ಲೇನೆ ಮಧುಗಿರಿನಲ್ಲಿ 75 ಜನರಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ ಅವರು. ಅಂದ್ರೆ ಎಲ್ಲಾ ಮಕ್ಕಳು ನಮ್ಮಲ್ಲಿ SSLC pass ಆಗೋಗಿ ಬರೀ ಫಸ್ಟ್ ಕ್ಲಾಸ್ 50% ಬಂದಿರೋರು, ಸೈನ್ಸ್ ತಗೊಂಡಿರ್ತಕ್ಕಂಥವ್ರು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಅಂದ್ರೆ ಬೇಸಿಕಲಿ ಸಿಬಿಎಸ್ಇ ನಲ್ಲಿರ್ತಕ್ಕಂಥ ಒಂದು ಕರಿಕ್ಯುಲಮ್ ಇದೆಯಲ್ಲ, ಸಿಲೆಬಸ್, ಅದು ತುಂಬಾ ಆಳವಾಗಿರುತ್ತೆ. ಇಲ್ಲಿ ಓದಿ ಸಿಬಿಎಸ್ಇ ನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಿಯುಸಿ ನಲ್ಲಿ ಬಹಳ ಸುಲಭ ಆಗುತ್ತೆ. ಹಾಗಾಗಿ ಬೇಸಿಕ್ ಬಹಳ ಇಂಪಾರ್ಟೆಂಟ್. ಆ ನಿಟ್ಟಿನಲ್ಲಿ ಪ್ರಖರ ಅಕಾಡೆಮಿ ಪೂರಕವಾಗಿ ಮಕ್ಕಳಿಗೆ ಏನು ನಿಮಗೆ ಇಂಜಿನಿಯರಿಂಗ್ ಇರ್ಬೋದು ಅಥವಾ ಡಾಕ್ಟರ್ ಆಗ್ಬೇಕಂತಕ್ಕಂಥ ಒಂದು ಆಸೆ ಇದ್ದಂಥವರಿಗೆ ಸಮರ್ಪಕವಾಗಿ ಸಂಪೂರ್ಣವಾಗಿ ಅವರ ಆಸೆಯನ್ನ ಈಡೇರಿಸೋ ನಿಟ್ಟಿನಲ್ಲಿ ನೀವು ಕಟ್ಟಿರ್ತಕ್ಕಂಥ ಹಣಕ್ಕೆ ಕೊರತೆಯಾಗದ ರೀತಿಯಲ್ಲಿ ಮಕ್ಕಳಿಗೆ ತಯಾರು ಮಾಡ್ತಕ್ಕಂಥ ಒಂದು ಅದ್ಭುತವಾದಂತಹ ಶ್ರೇಷ್ಠ ಮಟ್ಟದ ಅಕಾಡೆಮಿ ಅಂತ ಹೇಳಿದ್ರೆ ಪ್ರಖರ ಅಕಾಡೆಮಿ ಅಂತ ಹೇಳಿ ಅವರು ಇದುವರೆಗೂ ಹೇಳಿರ್ತಕ್ಕಂಥ ಇದನ್ನ ನಾನು ಕಡಿಮೆ ಅವಧಿನಲ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳಿದ್ದೀನಿ. ನೀವೊಂದ್ಸಾರಿ ಸಾಧ್ಯ ಆದ್ರೆ ಬೇಕಾದ್ರೆ ಅಲ್ಲಿ ಬರ್ಬೋದು. ನಾನು ನಮ್ಮ ಏರಿಯಾದಲ್ಲಿ, ನಮ್ಮ ಮನೆಯಿಂದ ವಾಕಬಲ್, ಒಂದು 2 ನಿಮಿಷ ನಮ್ಮ ಮನೆಯಿಂದ ಅಷ್ಟೇ. ಒಂದ್ಸರಿ ನೋಡಿದ್ರೆ ಅನುಕೂಲ ಆಗ್ಬೋದು, ನೋಡ್ಕೊಳ್ಳಿ, ಬೇರೆ ಬೇರೆನೂ ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿ ಬಂದು ಅಲ್ಲೇ ಇದು ಮಾಡಿ ಅನ್ನೋ ನಮ್ಮ ಉದ್ದೇಶ ಇಲ್ಲ ಅದು ಇಲ್ಲ. ಯಾಕಂದ್ರೆ ಇಂಥ ಒಂದು ಅವಕಾಶವನ್ನ ನಾವು ಮನೆ ಬಾಗಿಲಿಗೆ ತಲುಪಿಸ್ಕೊಡ್ತೀವಿ, ಇದನ್ನ ಪ್ರಚಾರ ಮಾಡ್ತಿದ್ವಿ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಂದೇಳಿ ಈ ಮೂಲಕ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ. ಸಾಧ್ಯ ಆದ್ರೆ ನೀವು ಬಂದು ಒಮ್ಮೆ ಭೇಟಿ ಮಾಡಬಹುದು. ಯಾಕಂದ್ರೆ ನಮಗೆ ತುಂಬಾ ಹತ್ರದಲ್ಲಿದ್ದಾರೆ, ಆತ್ಮೀಯರಿದ್ದಾರೆ. ಹೇಳಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಬಂದ್ರೆ ನಾವು.
స్ట్రాంగ్ అయిన 45 రోజుల కాన్సెప్ట్స్ దేనికి ఉపయోగపడతాయి? మల్టీపర్పస్. పియుకు ఉపయోగపడతాయి. మీరు ఐఐటి తీసుకుంటే ఐఐటి, నీట్ అయితే నీట్, ఏ సబ్జెక్ట్ ఏ గ్రూప్ అయితే, ఏ ప్రోగ్రామ్ అయితే ఇంటిగ్రేటెడ్ ప్రోగ్రామ్, ఆ ఇంటిగ్రేటెడ్ ప్రోగ్రామ్ తగ్గట్టుగా ఉంటాయి sir. So both the levels they are getting the improvements. అది మీరు ఏ లెవెల్ కన్నా తీసుకోండి, concepts remain the same, depth increases. అంటే పోయే కొద్ది పోయే కొద్ది దీని మీనింగ్ ఏంటంటే సార్, ఈ 45 రోజులు గడిచిపోయిన తర్వాత ఈ రెండు ఏరియాల మీద ప్రతి స్టూడెంట్ కి ఫుల్ గా కమాండ్ వచ్చేస్తుంది. Get full command. కొంతమంది అయితే ఇప్పుడు నీట్ ఎగ్జామ్, ఐఐటి ఎగ్జామ్ రాసే వాళ్ళని మీరు కావాలంటే పర్సనల్ గా పిలిచి మాట్లాడండి, they can't even understand the question. అసలు పేపర్ ఇచ్చిన క్వశ్చన్ కూడా చాలా మంది పిల్లలకి అర్థం కాదండి. ఎందుకు అర్థం కాదో రీజన్ చెప్పనా? ల్యాక్ ఆఫ్ బేసిక్స్. అవి లేకపోవటం కారణంగా అసలు మమ్మీ నేను చదువుతుంటే నాకేం అర్థం కావట్లేదు, డాడీ నేను చేస్తున్నాను, వర్క్ చేస్తున్నాను, నాకేం అర్థం కావట్లేదు, పోనీ క్లాస్ లో చెప్తున్నారు కానీ నాకు అర్థం కావట్లేదు. The reason behind all these things is lack of basics, lack of application. ఇవి రెండు ఏమవుతాయంటే సార్, ముందు ఈ 45 రోజుల్లో ఇది ఇక్కడ స్ట్రాంగ్ అయితే ఇక్కడ వర్క్ చాలా ఈజీగా వెళ్తుందండి, చాలా డెడ్ ఈజీగా వెళ్తుంది. ఇంక ఇప్పుడు క్వశ్చన్ చదివితే నాకు అర్థం కాలేదని, క్లాసులో టీచ్ చేస్తుంటే కూడా నాకు అర్థం కాలేదని.